ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 85ನೇ ಎಪಿಸೋಡಿನ first promo release ಆಗಿದೆ. ಫಸ್ಟ್ ಪ್ರೊಮೋದಲ್ಲಿ ಏನಿದೆ ಅಪ್ಪ ಅಂತ ನೋಡೋದಾದರೆ, ಫ್ರ್ಯಾಂಕ್ ಎಲಿಮಿನೇಷನ್ ಆಗಿದ್ದಂತಹ ನಮ್ಮ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟು ಏನು ಮಾಡಿದ್ರಪ್ಪ ಅಂದರೆ, ಮೋಕ್ಷಿತ ಮುಖಕ್ಕೆ ಕಾಫಿನ ಎರಚಿದ್ದಾರೆ. ಕಾಫಿ ಎರಚಿ ಆಯಿತಾ, ಏನು ವಿಷಯ ಹೇಳಿದ್ದಾರೆ, ಏನು ಕಾರಣ ಏನು ಅನ್ನೋದು ನಾವು ಎಪಿಸೋಡಲ್ಲಿ ನೋಡಿ ತಿಳ್ಕೊಬೇಕು. ಇದು ಟಾಸ್ಕ್ ಇಷ್ಟೇ, ನೀವು ಇದನ್ನು ಮಿಸ್ಸಾಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇದ್ದೀರಾ. ಎಚ್ಚೆತ್ಕಳಿ ಅನ್ನೋದಂದರೆ ಏನು ಅಂತಂದರೆ, ಏನೋ ಒಂದು ವಿಷಯದಲ್ಲಿ ನೀವು ತಪ್ಪಿದ್ದೀರಾ, ಅದನ್ನು ಎಚ್ಚೆತ್ಕಳಿ ಅಂತ ಹೇಳೋದು, ಅರ್ಥ ಆಯ್ತಾ? ಎಚ್ಚೆತ್ಕಳಿ ಅಂದ ತಕ್ಷಣನೇ ಅದು ದೊಡ್ಡ ಏನೋ ಬ್ಯಾಡ್ ಅಂತಲ್ಲ. ಇವಾಗ ಹೇಗೆ ಗೌತಮಿಯವರು ಉಗ್ರ ಮಂಜು ಅವ್ರಿಗೆ ಹೇಳ್ತಾರಲ್ವಾ, ನೀವು ಯಾವಾಗಲೂ ನನ್ನ ಜೊತೆನೇ ಇರ್ತೀರಾ, ನನಗೆ ಹೆದರ್ತೀರಾ ಅಂತ, ಅದರಿಂದ ಹೊರ್ಗಡೆ ಬನ್ನಿ, ಎಚ್ಚೆತ್ಕಳಿ ಅಂತೇಳಿ ಕಾಫಿ ಹಾಕೋದು. ಅದೇ ರೀತಿ ನಮ್ಮ ಹನುಮಂತುಗೆ ನಮ್ಮ ಧನರಾಜ್ ಅವರು ಏನೋ ಒಂದು ವಿಷಯನ ಹೇಳಿ ಕಾಫಿ ಹಾಕೋದು. ಇವೆಲ್ಲ ಏನು ಗೊತ್ತಾ, ಮಾಮೂಲಿ ವಿಷಯ, ಇದರಲ್ಲೇ ತುಂಬ ಸೀರಿಯಸ್ ಆಗಿ ತಗೊಳ್ಳೋ ಅಂಥದ್ದೇನಿಲ್ಲ. ಅದೇ ರೀತಿ ಮೋಕ್ಷಿತನ್ಗೆ ತ್ರಿವಿಕ್ರಮ್ ಅವರು ಏನೋ ಒಂದು ವಿಷಯ ಹೇಳಿರ್ತಾರೆ ಫನ್ನಿಯಾಗಿ, ಅರ್ಥ ಆಯ್ತಾ ಅರ್ಥ ಆಯ್ತಾ, ಎಚ್ಚೆತ್ಕೊಳ್ಳಿ, ನೀವು ಬಿಗ್ ಬಾಸಲ್ಲಿ ಇರಬೇಕು ಅಂದರೆ ಎಚ್ಚೆತ್ಕೊಳ್ಳಿ ಅಂತ ಏನೋ ಒಂದು ವಿಷಯ ಹೇಳಿ ಅವ್ರು ಕಾಫಿ ಹಚ್ಚಿರ್ತಾರೆ. ಅದನ್ನ ಮೋಕ್ಷಿತನೂ ಕೂಡ ತುಂಬ ಸೀರಿಯಸ್ ಆಗಿ ಏನು ತಗೊಳಲ್ಲ, ಓಕೆನಾ? ಯಾಕೆಂದ್ರೆ ಅಲ್ಲಿ ನಡೆದಿದ್ದೇ ವಿಷಯ ಇಷ್ಟೇ. ಅದನ್ನು ನೀವು ತುಂಬ ಆಯ್ತಾ, ನಿನ್ನೆ ಆಗಂದ್ರು ಮೋಕ್ಷಿತನಿಗೆ, ಈಗಂದ್ರು, ಇವತ್ತು ನೋಡಿದ್ರೆ ಕಾಫಿ ಚೆಲ್ತಾ ಇದ್ದಾರೆ ಆಯಿತಾ, ತ್ರಿವಿಕ್ರಮ್ ಅವರು ಮೈಂಡ್ಗೆ ಮಾಡ್ತಾ ಇದ್ದಾರೆ, ಮೋಕ್ಷಿತ್ ಅವ್ರ ಫ್ಯಾನ್ಸನ್ನು ಇಂಪ್ರೆಸ್ ಮಾಡೋಕ್ಕೆ ಮಾಡ್ತಾ ಇದ್ದಾರೆ, ನಿನ್ನೆ ಮಾಡಿದ್ದು ಅವರು ಆಯ್ತಾ ಮೈಂಡ್ಗೆ ಮಾಡ್ತಾ ಇದ್ದಾರೆ, ಕಿಡ್ನಿಗೆ ಮಾಡ್ತಾ ಇದ್ದಾರೆ, ಅದೆಲ್ಲ ಅಲ್ಲ. ಪ್ರೋಮೋ ನೋಡಿದ್ದೀರ ಅಷ್ಟೇ, ಅವ್ರು ಕಾಫಿ ಚೆಲ್ಲಿದ್ದಾರೆ, ಅವ್ರಿಗೆ ಹ್ಯಾಂಡ್ ಕಾಣಿಸ್ತಾ ಇದೆ ನಮಗೆ, ಓಕೆ, ಅಷ್ಟೇ ನಮಗೆ ಗೊತ್ತಿರೋದು. ಅವ್ರು ಯಾವ ವಿಷಯ ಹೇಳಿ ಕಾಫಿನ ಚೆಲ್ಲಿದ್ರು, ಎರಚಿದ್ರು, ಅದೆಲ್ಲ ನಾವು ತಿಳ್ಕೊಬೇಕು ಅಂದರೆ ಎಪಿಸೋಡ್ ನೋಡಬೇಕು. ಎಪಿಸೋಡ್ ನೋಡ್ದೇನೆ ಓ ತ್ರಿವಿಕ್ರಮ್ ಅವ್ರು ಹಂಗೆ, ತ್ರಿವಿಕ್ರಮ್ ಅವ್ರು ಹಿಂಗೆ ಆಗಲ್ಲ ಆಯ್ತಾ. ಅವ್ರು ಏನಕ್ಕೆ ಎರಚಿದ್ರೆ ಅದಕ್ಕೆ ಕಾರಣ ಬೇಕಲ್ವಾ? ಕಾರಣ ತಿಳ್ಕೊಂಡೇ ನಾವು ಮಾತಾಡೋದು ತುಂಬ ಈಸಿ. ಇವಾಗ ಧನರಾಜ್ ಅವರು ಹನುಮಂತಗೆ ಎರಚ್ತಾರೆ ಅಂದರೆ, ಹನುಮಂತು ಏನು ಕಾರಣ ಕೊಟ್ಟಿರ್ತಾರೆ ಧನರಾಜ್ ಅವರು? ಏನೋ ಒಂದು ಸಿಲ್ಲಿ ಕಾರಣ ಕೊಟ್ಟಿರ್ತಾರೆ, ಇದಕ್ಕೆ ಎಚ್ಚೆತ್ಕೊಳ್ಳಿ ನಗ್ನಗ್ತಾನೆ ಎರಚಿರ್ತಾರೆ ಆಯ್ತಾ. ಗೌತಮಿ ಉಗ್ರ ಮಂಜುಗೆ ಯಾಕೆ ಎರಚ್ತಾರೆ ಅಂದರೆ, ನಾನು ಅಷ್ಟು ಹೇಳಿದ್ರು ನೀವು ಅರ್ಥ ಮಾಡ್ಕೊಳ್ತಾ ಇಲ್ವಲ್ಲ. ಯಾಕೆಂದ್ರೆ ಉಗ್ರ ಮಂಜು ಗೌತಮಿಗೆ ಫುಲ್ ಅಡಿಕ್ಟ್ ಆಗಿದ್ದಾರೆ. ಗೌತಮಿ ಕುತ್ಕೊಂಡ್ರೆ ಕುತ್ಕೊಂತಾರೆ, ನಿಂತ್ಕೊಂಡ್ರೆ ನಿಂತ್ಕೊಂತಾರೆ. ಉಗ್ರ ಮಂಜು ಅವರು ಫುಲ್ ಗೌತಮಿಗೆ ಅಡಿಕ್ಟ್ ಆಗಿದ್ದಾರೆ. ಅದನ್ನ ಹೇಳಕ್ ಬರ್ತಾ ಇರೋದು ಗೌತಮಿ ಉಗ್ರ ಮಂಜು ಅವರಿಗೆ, ಅಲ್ಲ ಬೇಡ ಆಯ್ತಾ, ನೀವು ನನಗಾಗಿ ಏನು ಮಾಡೋದು ಬೇಡ, ನನಗೋಸ್ಕರ ಆಟ ಆಟ ಆಡೋದು ಬೇಡ, ನಿಮಗೋಸ್ಕರ ನೀವು ಆಟ ಆಡಿ ಎಚ್ಚೆತ್ಕೊಳ್ಳಿ ಅಂತೇಳಿ ಕಾಫಿ ಆಗ್ತಾ ಇರೋದು ಅಲ್ವಾ? ಇಲ್ಲಿ ಕೆಲವೊಂದು ವಿಷಯನ ತುಂಬ ಸೂಕ್ಷ್ಮವಾಗಿ ನೋಡ್ಬೇಕಾಗುತ್ತೆ ಆಯ್ತಾ. ಗೌತಮಿ ಅವ್ರು ಹೇಳ್ತಿರೋದು ಅರ್ಥ ಇದೆ ತಾನೆ? ಗೌತಮಿ ಆಲ್ಸೋ ಮದುವೆ ಆಗಿದೆ, ಗೌತಮಿಗೆ ಒಂದು ಕುಟುಂಬ ಇದೆ, ಗೌತಮಿನೂ ಆಯ್ತಾ ನಾಳೆ ಬಿಗ್ ಬಾಸ್ ಮನೆಯಿಂದ ಬಂದರೆ ಗೌತಮಿದೇ ಒಂದು ಪ್ರಪಂಚ ಇದೆ ಆಯಿತಾ. ಗೌತಮಿ ಬಿಗ್ ಬಾಸ್ ಮನೆಯಿಂದ ಬಂದ ತಕ್ಷಣನೇ ಉಗ್ರ ಮಂಜು ಹತ್ರ ಮತ್ತೆ ಗೆಳೆಯ ಥರ ಇರೋಕ್ಕಾಗಲ್ಲ ಆಯಿತಾ. ಅದನ್ನು ಅವ್ರು ಹೇಳ್ತಿರೋದು, ಎಚ್ಚೆತ್ಕೊಳ್ಳಿ ನೀವು, ನನಗೋಸ್ಕರ ಏನೂ ಮಾಡಬೇಕಾಗಿಲ್ಲ, ನೀವು ಬಿಗ್ ಬಾಸ್ ಮನೇಲಿ ಗೇಮ್ ಆಡಿ ಅಂತ. ಗೌತಮಿ ಹೇಳೋದ್ರಲ್ಲಿ ಏನು ತಪ್ಪಿದೆ? ಹೌದು ತಾನೇ? ಅದೇ ರೀತಿ ಏನಾದರೂ ಒಂದನ್ನು ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿತನಿಗೆ ಹೇಳಿ ಕಾಫಿನ ಎರಚಿರ್ತಾರೆ. ನಮಗೆ ಎಪಿಸೋಡಲ್ಲಿ ನೋಡಿದರೆ ಖಂಡಿತವಾಗೂ ಗೊತ್ತಾಗುತ್ತೆ. ಓಕೆ, ಏನು ಹೆಂಗಾದರೂ ಆಗಲಿ, ಫ್ರ್ಯಾಂಕ್ ಎಲಿಮಿನೇಷನ್ ಆಗಿದ್ದಂಥ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬಂದ್ರಲ್ಲ, ಅಷ್ಟೇ ಸಾಕು, ಓಕೆನಾ? ಅದಾದ ನಂತರ ನಮ್ಮ ಐಶ್ವರ್ಯ ಮತ್ತು ಚೈತ್ರ ಕುಂದಾಪುರ ಅವ್ರ ವಿಷಯಕ್ಕೆ ಬಂದರೆ, ಚೈತ್ರ ಕುಂದಾಪುರ ಅವರೇ, ನೀವು ಯಾಕೆ ಹಿಂಗೆ ಮಾಡ್ತಿದ್ದೀರೋ, ನೀವು ಬೇಕು ಅಂತಲೇ ಮಾಡ್ತಿದ್ದೀರೋ ಏನೋ ಗೊತ್ತಾಗ್ತಿಲ್ಲ. ಒಂದೊಂದು ಸರಿ ತುಂಬ ಓವರಾಗಿ ಮಾಡ್ತೀರಾ, ತುಂಬ ಓವರ್ ಅಂದರೆ ತುಂಬ ಓವರಾಗಿ ಮಾಡ್ತೀರಾ. ಖಂಡಿತವಾಗೂ ಇವತ್ತು ನಿಮ್ಮನ್ನು ನೋಡಿದರೆ ಚೈತ್ರ ಕುಂದಾಪುರ ಅವ್ರು ಮತ್ತು ಐಶ್ವರ್ಯ ಇವರಿಬ್ಬರದ್ದು ಕನ್ವರ್ಸೇಷನ್ ನೋಡಿದರೆ, ಇವರಿಬ್ಬರು ಮಾತುಕತೆಗಳು ನೋಡಿದರೆ ನನಗೆ ಏನು ಅನ್ಸುತ್ತೆ ಗೊತ್ತಾ? ಇವರಿಬ್ಬರು ಯಾಕಪ್ಪ ಇಷ್ಟು ಎಕ್ಸ್ಟ್ರೀಮಿಗೆ ಹೋಗೋದು ಏನಕ್ಕೆ, ಎಕ್ಸ್ಟ್ರೀಮಿಗೆ ಏನಕ್ಕೆ ಹೋಗಬೇಕು? ಇದೊಂದು ಬಿಗ್ ಬಾಸ್ ಮನೆ ಒಂದು ಗೇಮು ಆಯಿತಾ. ಇಲ್ಲಿ ಆಯಿತಾ ನೀವು ಮಾತಾಡೋ ಮಾತುಗಳ ಮೇಲೆ ನಿಗಾ ಇರಬೇಕು. ಮಾತಾಡಿ ಏನೇ ಬೈದಾಡಿ, ಇದನ್ನು ಒಂದು ಆಯ್ತು ಕೋಟ್ಯಾಂತರ ಪ್ರೇಕ್ಷಕರು ನೋಡ್ತಾ ಇದ್ದೀನಿ, ಇದನ್ನು ಅರ್ಥ ಮಾಡ್ಕೋಬೇಕು. ಮೋಕ್ಷಿತ ಮತ್ತು ಐಶ್ವರ್ಯ ಅಂತ ಇಬ್ಬರಿಗೂ ಹೇಳ್ತೀನಿ, ಇಬ್ಬರೂ ಕೂಡ ಆಯಿತಾ ಬಿಗ್ ಬಾಸ್ ಮನೆನ ಬಿಗ್ ಬಾಸ್ ಮನೆ ಥರ ನೋಡಿ, ಅದು ಬಿಟ್ಟು ಏನೋ ಒಂದು ಪರ್ಸನಲ್ ಅಜೆಂಡಾ ಥರ ಅವ್ರೇನೋ ಹೇಳಿದರು ನೀವೇನೋ ಹೇಳಿದ್ರು ಅಂತೇಳಿ ಆಯಿತಾ ಕೈ ಕೈ ಮಿಲಾಯಿಸೋ ಅಂತಕ್ಕೆ ಹೋಗಬೇಡಿ ಅಂತೀನಿ. ಯಾಕೆಂದರೆ ಇದು ತುಂಬ ರಾಂಗ್ ಇದು. ಆಯಿತಾ, ಹೆಂಗೆ ಗೊತ್ತಾ, ಒಂದು ಹೆಂಗಪ್ಪ ಅಂದರೆ ಇವ್ರು ಬೈದಾಡೋದು ನೋಡಿ ನಮಗೇನೆ ಕಿವಿ ಮುಚ್ಕೊಳ್ಳೋಣ ಅನ್ಸುತ್ತೆ, ಬಪ್ಪ ಯಾಕೆ ಹಿಂಗೆ ಕಿರ್ಚಾಡ್ತಾರೆ ಅನ್ಸುತ್ತೆ. ನೋಡೋಣ, ಅದೇ ಭವ್ಯಗೌಡ ಕ್ಯಾಪ್ಟನ್ ಆಗಿ ಹೆಂಗೆ ಇದನ್ನೆಲ್ಲ ನಿಭಾಯಿಸ್ತಾರೆ ಅನ್ನೋದನ್ನೇ ನನಗೊಂದು ದೊಡ್ಡ ಪ್ರಶ್ನೆ ಇದೆ. ಪಾಪ ಭವ್ಯಗೌಡ ಇದೆಲ್ಲ ನಿಭಾಯಿಸೋದಿದೆಯಲ್ಲ, ತುಂಬ ಒಂದು ಕಷ್ಟದ ಕೆಲಸ ಇದು. ಈ ಥರ ಗೇಮ್ಗಳು ಬಂದಾಗ ನಿಭಾಯಿಸೋದಂತೂ ತುಂಬ ದೊಡ್ಡ ಕೆಲಸ. ನೋಡೋಣ ಭವ್ಯಗೌಡ ಹೇಗೆ ನಿಭಾಯಿಸ್ತಾರೆ ಅಂತ. ಅದಲ್ಲದೆ ಇವತ್ತಿನ ಎಪಿಸೋಡ್ ಮಾತ್ರ ನನಗನ್ಸೋ ಪ್ರಕಾರವಾಗಿ ತುಂಬ ಚೆನ್ನಾಗಿರುತ್ತೆ ಅನಿಸ್ತಾ ಇದೆ. ಯಾಕೆಂತಂದರೆ ಕೆಲವೊಂದು ವಿಷಯಗಳು ನಮಗೆ ಗೊತ್ತಿಲ್ಲದಂಥ ವಿಷಯಗಳು ಹೊರಗಡೆ ಬರ್ತವೆ, ನಮಗೆ ಗೊತ್ತಿಲ್ಲದಂಥ ವಿಷಯಗಳನ್ನ ಹೇಳಿ ನಾಮಿನೇಟ್ ಮಾಡೋ ಅಂಥದ್ದು ಇರುತ್ತೆ. ಯಾಕೆಂತಂದರೆ ಇನ್ನು ಫ್ಯೂ ವೀಕ್ಸ್ ಮಾತ್ರ ಇರೋದ್ರಿಂದ ಇವತ್ತಿನ ಎಪಿಸೋಡು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಓಕೆ, ಈಗ ಫ್ರ್ಯಾಂಕ್ ಎಲಿಮಿನೇಷನ್ ಆಗಿ ಒಳಗಡೆ ಬಂದಂತಹ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಕೂಡ ಅವರು ಅವರಿಗೆ ಒಂದು 100 ಪ್ರಶ್ನೆ ಹಾಕೊಂಡಿರ್ತಾರೆ. ಎಲ್ಲಿ ನನ್ನ ಆಟ ವೀಕ್ ಆಗ್ತಾ ಇದೆ, ನಾನು ಎಲ್ಲಿ ವೀಕ್ ಆಗ್ತಾ ಇದ್ದೀನಿ, ನನ್ನ ತಪ್ಪೇನು, ನಾನು ಏನು ಮಾಡ್ತಿದ್ದೀನಿ ಅಂತ ಅವ್ರಿಗೆ ಅವರೇ ರಿಲೇಷನ್ ಮಾಡ್ಕೊಂಡು ಅವ್ರಿಗೆ ಅವರೇ ಅರ್ಥ ಮಾಡ್ಕೊಂಡು ನಿನ್ನ ಮುಂದಿನ ಅವರ ಸ್ಟೆಪ್ಪು, ಮುಂದಿನ ಅವರ ಗೇಮು ಬದಲಾಗುತ್ತೆ. ಅದಲ್ಲದೆ ಖಂಡಿತವಾಗೂ ಫ್ಯಾಮಿಲಿ ವೀಕಾಗಿ ಫ್ಯಾಮಿಲಿ ಮೆಂಬರ್ಸ್ ಬಂದು ಏನಾದರೂ ತ್ರಿವಿಕ್ರಮ್ ಅವ್ರಿಗೆ ಹೇಳಿದರೆ ಖಂಡಿತವಾಗೂ ಅವ್ರ ಆಟ ತೀರಾ ಬದಲಾಗುತ್ತೆ. ಅದೇ ರೀತಿ ಗೌತಮಿ ಅವ್ರಿಗೆ ಅವ್ರ ಫ್ಯಾಮಿಲಿ ಅವ್ರ ಹಸ್ಬೆಂಡ್ ಬಂದು ಏನಾದರೂ ಒಂದು ಕ್ಲೂ ಕೊಟ್ಟರೆ ಅವ್ರದ್ದು ಆಟ ಕೂಡ ಬದಲಾಗುತ್ತೆ. ಅದೇ ರೀತಿ ನಮ್ಮ ಮೋಕ್ಷಿತ ಅವ್ರದ್ದು ಅಷ್ಟೇ, ಅವ್ರ ಅಪ್ಪ ಅಮ್ಮ ಬಂದು ಅವ್ರಿಗೆ ಏನಾದರೂ ಒಂದು ಕ್ಲೂ ಕೊಟ್ಟರೆ ಮೋಕ್ಷಿತ ಗೇಮ್ ಕೂಡ ಬದಲಾಗುತ್ತೆ. ಹಾಗಾಗಿ ಈ ವೀಕು ನಿಜವಾಗಲೂ ಕೂಡ ಗೇಮು ಆಡುವಂತಹ ಎಲ್ಲ ಸ್ಪರ್ಧಿಗಳು, ಗೇಮ್ ಆಡ್ತಿರುವಂತಹ ಎಲ್ಲ ಸ್ಪರ್ಧಿಗಳು ಕೂಡ ಅವರವರ ಗೇಮ್ನ ಸ್ವಲ್ಪ ಚೇಂಜ್ ಮಾಡ್ತಾರೆ, ಒಂದು ಹ್ಯಾಂಗಲ್ ಚೇಂಜ್ ಮಾಡ್ತಾರೆ, ಇಲ್ಲ ಯೂ ಟರ್ನ್ ತಗೊಂತಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕೆಂತಂದರೆ ಯಾವಾಗಲೂ ಅಷ್ಟೇ ಒಂದೇ ಥರ ಗೇಮ್ ಇದ್ದರೆ ನೋಡೋರ್ಗೂ ಕೂಡ ಒಂಥರ ಬೋರ್ ಹೊಡೆದೋಗ್ಬಿಡುತ್ತೆ. ಯಾಕೆಂತಂದರೆ ಈಗಲೇ ಒಂಥರ ಬೋರ್ ಹೊಡಿತಾ ಇದೆ. ಗೇಮ್ ಒಂದೇ ಥರ ಇದ್ದರೆ, ಒಂದೇ ಹ್ಯಾಂಗಲಲ್ಲಿ ಹೋಗ್ತಾ ಇದ್ದರೆ ನೋಡುವಂತಹ ಪ್ರೇಕ್ಷಕನಿಗೂ ಕೂಡ ಒಂಥರ ಬೇಸತ್ತೋಗ್ಬಿಡುತ್ತೆ. ಏನಪ್ಪ ಇದು ಒಂದೇ ರೀತಿ? ಯಾಕೆಂದರೆ ಈ ಕಡೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ಈ ಕಡೆ ಗೌತಮಿ ಮತ್ತು ಉಗ್ರಂ ಮಂಜು ಮತ್ತು ಧನ್ರಾಜ್ ಮತ್ತು ಹನುಮಂತು, ಇವ್ರು 6 ಜನ ಒಂದೊಂದು ಕಡೆ ಕುತ್ಕೊಂಡು ಮಾತಾಡ್ತಾರೆ. ಉಳಿದವ್ರು ಯಾರಪ್ಪ? ರಜತ್ತು, ಆಮೇಲೆ ಐಶ್ವರ್ಯ, ಚೈತ್ರ ಕುಂದಾಪುರ ಅವರು, ಮೋಕ್ಷಿತ, ಇವರು ಒಬ್ಬೊಬ್ಬರು ಒಂದೊಂದು ಹ್ಯಾಂಗಲಲ್ಲಿ ಇರ್ತಾರೆ. ಇದೇನು ಒಂದೇ ಥರ ಹೋಗ್ತಾ ಇದೆಯಲ್ಲ ಗೇಮು, ಏನು ಒಂದು ಅಂದರೆ ಸ್ಪೈಸಸ್ ಇಲ್ಲ ಗೇಮಲ್ಲಿ, ಒಂಥರ ಬೋರ್ ಹೊಡಿತಾ ಇದೆ ಅಂತ ಅನ್ನುವ ಪ್ರೇಕ್ಷಕರಿಗೆ ಈ ವೀಕು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಈ ಪ್ಯಾಟರ್ನೇ ಬದಲಿಸ್ತಾರೆ ಬಿಗ್ ಬಾಸ್. ಯಾಕೆಂದರೆ ಇವತ್ತು ಕೊಟ್ಟಿರೋ ಒಂದು ಗೇಮ್ ನೋಡಿದರೆ ನಮಗೆ ಅನಿಸುತ್ತೆ ಬಿಗ್ ಬಾಸ್ ನಿಜವಾಗ್ಲೂ ಒಂದು ಪ್ಯಾಟರ್ನೇ ಬದಲಿಸಿದ್ದಾರೆ. ಅಂದರೆ ಓಕೆ, ಇವರು ನಾವು ಎಷ್ಟು ಹೇಳಿದ್ರು ಕೇಳಲ್ಲ, ಓಕೆ ನಾನೇ ಏನಾದರೂ ಒಂದು ಡಿಫ್ರೆಂಟಾಗಿ ಗೇಮ್ ಕೊಡೋಣ ಅಂತ ಇವತ್ತು ಡಿಫ್ರೆಂಟಾಗಿ ಗೇಮ್ ಕೊಟ್ಟಿದ್ದಾರೆ. ಈ ಗೇಮಿನಿಂದಾಗಿ ಇನ್ನೂ ಕೂಡ ಈ ವೀಕು ಕೊಡುವಂತಹ ಮತ್ತೆ ಇತರ ಗೇಮ್ಗಳಿರ್ಬೋದು, ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳೇ ಹೌದು ನಾವೆಲ್ಲೋ ಒಂದು ಕಡೆ ರಾಂಗು, ನಾವೇನೋ ಒಂದು ತಪ್ಪು ಮಾಡ್ತಾ ಇದೀವಿ, ಓಕೆ ನಾವು ಸ್ಟ್ರೈಟಾಗಿ ನಮ್ಮ ಗೇಮ್ ನಾವು ಆಡಬೇಕು ಅನ್ನೋ ಒಂದು ಮಟ್ಟಕ್ಕೆ ಬರ್ತಾರೆ. ನನ್ನ ಪ್ರಕಾರವಾಗಿ ಫ್ರ್ಯಾಂಕ್ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗಿ ಒಳಗಡೆ ಬರ್ತಿರುವಂಥ ತ್ರಿವಿಕ್ರಮರಿಗೆ ಭಯನೂ ಕೂಡ ಸ್ಟಾರ್ಟ್ ಆಗಿರುತ್ತೆ. ಇಲ್ಲ, ನಾನು ಫೈನಲ್ ಸ್ಟೇಜಿಗೆ ಹೋಗಬೇಕು, ನಾನು ವಿನ್ ಆಗಬೇಕು ಅಂದರೆ ನಾನು ನನಗೋಸ್ಕರ ಗೇಮ್ ಆಡಬೇಕು ಅಂತ ಖಂಡಿತವಾಗೂ ಅವ್ರಿಗೆ ಅಂದ್ಕೊಂಡಿರ್ತಾರೆ. 100% ಆಗಿ ನಿನ್ನ ಮುಂದೆ ತ್ರಿವಿಕ್ರಮ್ ಅವರು ನನಗೋಸ್ಕರ ನಾನು ಗೇಮ್ ಆಡ್ತೀನಿ ಅಂತ ನಿಂತಿದ್ದೆ ಆದರೆ ತ್ರಿವಿಕ್ರಮ್ ಅವ್ರನ್ನ ಹಿಡಿದು ನಿಲ್ಸೋಕ್ಕೆ ಆಗಲ್ಲ. ಯಾಕೆಂದರೆ ತ್ರಿವಿಕ್ರಮ್ ಅವರು ಅವ್ರಿಗೋಸ್ಕರ ಅವ್ರು ಗೇಮ್ ಆಡಿ ಅವರು ಫೈನಲ್ ತಲುಪಿದ್ದೆ ಆದರೆ ಖಂಡಿತವಾಗೂ 100% ವಿನ್ ಆಗೋ ಚಾನ್ಸಸ್ ಇದೆ. ನಿನ್ನ ಮುಂದೆ ಅವರು ಓಕೆ ಫ್ರೆಂಡ್ಶಿಪ್ಪು ಅದೆಲ್ಲ ಇರುತ್ತೆ. ಈಗ ಒಂದು ರೂಪ್ ಕೆಳಗಡೆ ಇದ್ದಾಗ ಫ್ರೆಂಡ್ಶಿಪ್ಪು ಎಲ್ಲ ಥರದ ಒಂದು ಬಂಧಗಳು ಆಯಿತಾ ಅಲ್ಲಿ ಏರ್ಪಡುತ್ತೆ, ಅದನ್ನ ಏನೂ ಮಾಡೋಕ್ಕಾಗಲ್ಲ. ಬಟ್ ಅದಲ್ಲದೆ ಅದನ್ನೆಲ್ಲ ಪಕ್ಕಕ್ಕಿಟ್ಟು ತ್ರಿವಿಕ್ರಮ್ ಅವರು ಈ ಒಂದು ಫ್ರ್ಯಾಂಕ್ ಎಲಿಮಿನೇಷನ್ನ ಒಂದು ಚಾಲೆಂಜಾಗಿ ತಗೊಂಡು ಆಯಿತಾ ನಿನ್ನ ಮುಂದೆ ಅವ್ರ ಗೇಮ್ನ ಸೂಪರಾಗಿ ಆಡ್ತಾರೆ ಅಂದ್ಕೊಂತಿದ್ದೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 11 85ನೇ ಎಪಿಸೋಡಿನ ಫಸ್ಟ್ ಪ್ರೋಮೋ ಇದು. ಈ ಪ್ರೋಮೋ ತುಂಬ ಚೆನ್ನಾಗಿದೆ, ನೋಡಿ ಹೋಗಿ ನೀವು. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.